ರಾಜ್ಯ ಸರ್ಕಾರಕ್ಕೆ ರೈತರ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ಲ, ಕಿಂಚಿತ್ತು ಅವರ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥದ್ನ ಅವರು ಮಾಡ್ತಾ ಇಲ್ಲ ಅಂತಕ್ಕಂಥದ್ದಕ್ಕೆ ಒಂದು ಸಣ್ಣ ನಿದರ್ಶನ ರಸಗೊಬ್ಬರ. ಇವತ್ತು ರೈತರಿಗೆ ಏನು ಚೀಲ ಚೀಲ ತಗೊಂಡೋಗಿ ನಮಗೆ ರಸಗೊಬ್ಬರ ಕೊಡಿ ಅಂತಕ್ಕಂಥದ್ನ ಗಂಟುಗಟ್ಟಲೆ ಇವತ್ತು ಈ ರಾಜ್ಯ ಸರ್ಕಾರ ಅವ್ರನ್ನ ನಿಲ್ಲಿಸಿ ಕೊನೆಗೆ ರಸಗೊಬ್ಬರವನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಇವತ್ತು ಈ ರಾಜ್ಯ ಸರ್ಕಾರದ ಕೈನಲ್ಲಿ. ಅಷ್ಟೇ ಅಲ್ಲ, ಇವತ್ತು ಈ ಟಿ ಸಿ ಕನೆಕ್ಷನ್ಗಳು ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಇತ್ತು ಒಂದು ಟಿ ಸಿ ಕನೆಕ್ಷನ್ಗೆ. ಇವತ್ತು ಈ ರಾಜ್ಯ ಸರ್ಕಾರದಲ್ಲಿ ಟಿ ಸಿ ಕನೆಕ್ಷನ್ ಬೆಲೆ ಏನಾಗಿದೆ? ಎರಡೂವರೆಯಿಂದ ಮೂರು ಲಕ್ಷ, ಎಷ್ಟು ದುಪ್ಪಟ್ಟಾಗಿದೆ. ಇವತ್ತು ರೈತರು ಇವತ್ತು ಬದುಕ್ತಕ್ಕಂಥದ್ದಕ್ಕೆ ಎಂಥ ಸಂಕಷ್ಟದ ದಿನಗಳನ್ನ ಇವತ್ತು ಕಾಂಗ್ರೆಸ್ನ ಈ ಒಂದು ಆಡಳಿತದಲ್ಲಿ ಎದುರಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೇವಣ್ಣ. ದಯಮಾಡಿ ಇವೆಲ್ಲವನ್ನ ಸರಿಪಡಿಸ್ತಕ್ಕಂಥದ್ದಕ್ಕೆ ನೀವಾಗಲೇ ನೋಡಿದ್ದೀರಿ. ಸನ್ಮಾನ್ಯ ಕುಮಾರಣ್ಣವರು ಒಮ್ಮೆ ಅಲ್ಲ ಎರಡು ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಾಗ, ಅದರಲ್ಲೂ ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿಮೂರು ಹಾಗೂ ಹದಿನೆಂಟರಲ್ಲಿ ಇದೇ ಕಾಂಗ್ರೆಸ್ನ ಆಡಳಿತ ಇತ್ತು. ಹಿಂದಿನ ಮುಖ್ಯಮಂತ್ರಿಗಳೇ ಅಂದು ಮುಖ್ಯಮಂತ್ರಿಗಳಾಗಿದ್ರು. ಸಾಕಷ್ಟು ಆತ್ಮಹತ್ಯೆಗಳ ಪ್ರಕರಣ, ರೈತಾಪಿ ವರ್ಗ ನೇಣಿಗೆ ಶರಣಾಗಿರ್ತಕ್ಕಂಥದ್ದು ಸಾಕಷ್ಟು ನಾವು ನೋಡಿದ್ವು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಒಂದು ಮಾತನ್ನ ಕೊಟ್ಟರು, ಸಂಪೂರ್ಣವಾಗಿ ರೈತರ ಸಾಲ ಮನ್ನಾ ಮಾಡ್ತೇನೆ.